ಹಾಯ್ ಸ್ನೇಹಿತರೆ, ನಾನು ತಿಮ್ಮಪ್ಪ ನಿಡುವಳ್ಳಿ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗಾಗಲೇ survey ವಿಚಾರಗಳ ಬಗ್ಗೆ ತಮ್ಮೊಟ್ಟಿಗೆ ನಾನು ಮಾತಾಡ್ತಾ ಇದ್ದೇನೆ. ಇವತ್ತೊಂದು ಪ್ರಮುಖ ದಾಖಲೆಯಾದ ಆಕಾರ್ಬಂದ್ ಎಂಬ ದಾಖಲೆ ವಿಷಯವನ್ನು ಎತ್ಕೊಂಡು ತಮ್ಮ ಮುಂದೆ ಬಂದು ನಿಂತಿದ್ದೇನೆ. ಆಕಾರ್ಬಂದ್ ದಾಖಲೆ ಸರ್ವೇ ಮೂಲ ದಾಖಲೆಗಳಲ್ಲಿ ಪ್ರಮುಖವಾದ ದಾಖಲೆ. ಎಲ್ಲ ರೈತಾಪಿ ಬಂಧುಗಳು, ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕರು, ರೈತಾಪಿ ಬಂಧುಗಳು ಮಾತಾಡ್ತಾ ಇರ್ತಾರೆ, ನಮ್ಮ ಜಮೀನಿನ ಆಕಾರ್ಬಂದ್ ದಾಖಲೆಯನ್ನು ನಾವು ಪಡ್ಕೋಬೇಕು ಮತ್ತು ನೋಡಬೇಕು, ಆ ಸರ್ವೆ ನಂಬರ್ನಲ್ಲಿರ್ತಕ್ಕಂಥ ಖರಾಬ್ ಎಷ್ಟು, ವಿಸ್ತೀರ್ಣ ಎಷ್ಟು, ಕಂದಾಯ ಎಷ್ಟು ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಸರ್ವೇ ಸಾಮಾನ್ಯವಾಗಿ ಮಾತಾಡ್ತಾ ಇರ್ತಾರೆ. ಮತ್ತು ಒಂದು ಜಮೀನಿನ ವ್ಯವಹರಣೆ ಉಂಟಾದಾಗ, ಯಾವುದಾದ್ರೂ ಕ್ರಯ, ದಾನ, ವಿಭಾಗ ಮುಂತಾದ ಯಾವುದಾದ್ರೂ ವ್ಯವಹರಣೆ ಉಂಟಾದಾಗ ಆಕಾರ್ಬಂದ್ ದಾಖಲೆಯನ್ನು ಮೂಲ ದಾಖಲೆಯಾಗಿ ನೋಡಿಕೊಂಡು ಪಹಣಿ ಮತ್ತು ಆಕಾರ್ಬಂದ್ ದಾಖಲೆಗಳ ವಿಸ್ತೀರ್ಣಗಳನ್ನು ತಾಳೆ ಮಾಡಿಕೊಂಡು ಆ ವಹಿವಾಟುಗಳನ್ನು ನಡೆಸೋದನ್ನು ನಾವು ಸರ್ವೇ ಸಾಮಾನ್ಯವಾಗಿ ಕಂಡುಬರ್ತದೆ. ಇದೊಂದು ಅತಿ ಪ್ರಮುಖವಾದ ಸರ್ವೇ ದಾಖಲೆ ಮತ್ತು ಲೀಗಲ್ ಡಾಕ್ಯುಮೆಂಟ್ ಅಂತ ನಾವು ಕರೀತೀವಿ. ಈ ದಾಖಲೆ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಫಸ್ಟ್ ಆಕಾರ್ ಬಂದಂದರೆ ಏನು? ಆಕಾರ್ ಬಂದಂದರೆ ಒಂದು ಜಮೀನಿನ ಸಾಗುವಳಿಯ ಸ್ವರೂಪ ಅಥವಾ ತರಹೆ ಏನು, ಬೆಳೆಗಳನ್ನು ಆಧರಿಸಿ ಆ ಜಮೀನಿನ ಸ್ವರೂಪವನ್ನು ನಾವು ಕಾಣ್ತೇವೋ ಆ ಸ್ವರೂಪವನ್ನು ಆಧರಿಸಿ ಕಂದಾಯ ನಿರ್ಣಯಿಸಿ ಕಂದಾಯವನ್ನು ಕಂಡಿಡಿದು ಆ ಸರ್ವೆ ನಂಬರ್ನ ಬೆಳೆಗಳ ಆಧಾರದ ಮೇಲೆ ಕುಷ್ಕಿ, ತರಿ, ಬಾಗಾಯ್ತು, ಪ್ಲಾಂಟೇಶನ್ ಬಾಬುಗಳ ಒಂದು ವಿಸ್ತೀರ್ಣಕ್ಕೆ ಕಂದಾಯವನ್ನು ನಿರ್ಧರಣೆ ಮಾಡಿ ನೀರಿನ ಮೂಲ ಅಥವಾ ನೀರಿನ ಆಶ್ರಯ ಏನಿದೆ ಮತ್ತು ಎಕರೆಯೊಂದಕ್ಕೆ ದರ ಏನಿದೆ ಅದರ ಪ್ರಮಾಣಭೂತ ದರಗಳನ್ನು ಅಂಕಿಅಂಶಗಳಲ್ಲಿ ಒಂದು ದಾಖಲೆ ಸ್ವರೂಪದಲ್ಲಿ ಬರೆದಿಟ್ಟಿರ್ತಕ್ಕಂಥ ದಾಖಲೆಯೇ ಆಕಾರ್ಬಂದ್ ದಾಖಲೆ ಆಗಿದೆ. ಇದರಲ್ಲಿ ಸರ್ವೆ ನಂಬರು, ವಿಸ್ತೀರ್ಣ, ಖರಾಬ್ ವಿಸ್ತೀರ್ಣ ಮತ್ತು ಎಕರೆಯೊಂದಕ್ಕೆ ದರಗಳು ಮತ್ತು ಸಾಗುವಳಿ ವಿಸ್ತೀರ್ಣಗಳನ್ನ ನಮೂದು ಮಾಡಲಾಗಿರುತ್ತೆ. ಈ ಒಂದು ಆಕಾರ್ಬಂದ್ ದಾಖಲೆಯಲ್ಲಿ ಒಟ್ಟು 29 ಕಲಂಗಳು ಇರ್ತದೆ. ಒಟ್ಟು 29 ಕಲಂಗಳಿರ್ತದೆ. ಕಲಂಗಳಿಗಿಂತ ಮುಂಚೆ ಈ ಆಕಾರ್ಬಂದ್ ದಾಖಲೆ KLR rule 1966ರ ನಿಯಮ 20ರ ಅಡಿಯಲ್ಲಿ ತಯಾರಾಗುವಂಥ ದಾಖಲೆ ಆಗಿದೆ. ನಿಯಮ 21ರಂತೆ ಸಾಗುವಳಿಯ ತರಹೆಗೆ ಅಂದರೆ ಕುಷ್ಕಿ, ತರಿ, ಬಾಗಾಯತ್ ಪ್ಲಾಂಟೇಶನ್ನ ಬೆಳೆಗಳನ್ನು ಆಧರಿಸಿ ಅದರ ಸ್ವರೂಪಕ್ಕೆ ತಕ್ಕಂತೆ ಸ್ಟ್ಯಾಂಡರ್ಡ್ ರೇಟ್ ಪ್ರಮಾಣಭೂತ ದರಗಳನ್ನು ನಿಗದಿಗೊಳಿಸಿ ಕಂದಾಯ ನಿರ್ಧರಣೆಯನ್ನು ಮಾಡಲಾಗ್ತದೆ. ಒಟ್ಟು 29 ಕಲಂಗಳಿರ್ತದೆ. ಇದನ್ನು ಕರ್ನಾಟಕ ರಿವಿಷನ್ ಸೆಟ್ಲ್ಮೆಂಟ್ ಆಕಾರ ಬಂದ್ ಅಥವಾ ಉತಾರು ಅಂತಲೂ ಕರಿತೀವಿ. ಇದರ ತಲೆಬರಹದಲ್ಲಿ ಪ್ರಮಾಣಭೂತ ದರಗಳು ಸ್ಟ್ಯಾಂಡರ್ಡ್ ರೇಟನ್ನು ಕೊಟ್ಟಿರ್ತಾರೆ. ಅದು ಬೆಳೆಗಳನ್ನು ಆಧರಿಸಿ ಕುಷ್ಕಿ, ತರಿ, ಬಾಗಾಯ್ತು ಪ್ಲಾಂಟೇಶನ್ಗೆ ಸ್ಟ್ಯಾಂಡರ್ಡ್ ರೇಟ್ಸನ್ನು ಕೊಟ್ಟಿರ್ತಾರೆ. ಎಡಭಾಗದಲ್ಲಿ ಗ್ರಾಮ, ಹೋಬಳಿ, ತಾಲೂಕು, ಜಿಲ್ಲೆ ಮತ್ತು ಆ ಒಂದು ಗ್ರೂಪ್ ನಂಬರನ್ನು ಮೆನ್ಷನ್ ಮಾಡಿರ್ತಾರೆ. ಒಟ್ಟು 29 ಕಾಲಂಗಳು ಯಾವ್ಯಾವಪ್ಪ ಅಂದರೆ, ಒಂದು ಸರ್ವೆ ನಂಬರು, ಒಂದು ಪ್ರದೇಶಕ್ಕೆ ನೀಡಲಾಗಿರ್ತಕ್ಕಂಥ ಒಂದು ಸರ್ವೆ ನಂಬರು ಮತ್ತು ಆ ಪ್ರದೇಶದಲ್ಲಿ ಯಾವುದಾದ್ರೂ ಸಬ್ ನಂಬರ್ ಇದ್ದರೆ ಸಬ್ ನಂಬರ್ ಮತ್ತು ಆ ಸಬ್ ನಂಬರ್ನಲ್ಲಿ ಒಳಗೊಂಡಂತೆ ಆ ಸರ್ವೆ ನಂಬರ್ನಲ್ಲಿ ಸೃಜನೆಯಾಗಿರ್ತಕ್ಕಂಥ ಇಸ್ಸಾ ನಂಬರು ಮತ್ತು ಒಟ್ಟು ವಿಸ್ತೀರ್ಣ, ಒಟ್ಟು ಆ ಸರ್ವೆ ನಂಬರ್ನಲ್ಲಿರ್ತಕ್ಕಂಥ ಒಟ್ಟು ವಿಸ್ತೀರ್ಣ ಎಷ್ಟು, ಅದ್ರ ಎಕರೆ ಮತ್ತು ಗುಂಟೆಗಳಲ್ಲೂ ಇರುತ್ತೆ ಮತ್ತು ಹೆಕ್ಟೇರ್ ಅಂಡ್ ಏರ್ಸಲ್ಲೂ ಸಹ ಇರುತ್ತೆ. ಆ ನಂತರ ಹಸನಾಗದಂತಹ ಕರಾಬು. ಹಸನಾಗದಂತಹ ಕರಾಬು ಅಂದರೆ ಹೆಕ್ಟೇರ್ ಏರ್ಸಲ್ಲಿ ಎ ಕರಾಬು, ಹೆಕ್ಟೇರ್ ಏರ್ಸು ಮತ್ತು ಎಕರೆ ಗುಂಟೆಯಲ್ಲಿ ಬಿ ಕರಾಬು ಮತ್ತು A plus B is equal to C ಕರಾಬಾಗಿ ಒಂದು ಹಸನಾಗದಂತಹ ಕರಾಬಿನ ವಿಸ್ತೀರ್ಣ ನಮೂದು ಮಾಡಲಿಕ್ಕೆ ಕಲಂ ಇರ್ತದೆ. ಆ ನಂತರ ಸಾಗುವಳಿ ಜಮೀನಿನ ಬಗ್ಗೆ ತಫ್ಸೀಲನ್ನ ಕೊಟ್ಟು ಅದರಲ್ಲಿ ಖುಷ್ಕಿ ಜಮೀನಿನ ವಿಸ್ತೀರ್ಣ, ಅದು ಎಕರೆ ಗುಂಟೆ ಹೆಕ್ಟೇರ್ಸ್ ಏರಲ್ಲೂ ಸಹ ಬರಿಬಹುದು ಮತ್ತು ಅದಕ್ಕೆ ಎಕರೆಯೊಂದಕ್ಕೆ ದರ ಎಷ್ಟಿರುತ್ತೆ ಮತ್ತು ಆ ಖುಷ್ಕಿ ಪ್ರದೇಶಕ್ಕೆ ಕಂದಾಯ ಎಕರೆಗೆ ಇರ್ತಕ್ಕಂಥ ಕಂದಾಯ ರೂಪಾಯಿ ಪೈಸೆಗಳಲ್ಲಿ ನಮೂದಾಗಿರುತ್ತೆ. ನೆಕ್ಸ್ಟ್ ತರಿ ಬಾಬಿನ ವಿವರಣೆಯನ್ನ ಕೊಡಲಾಗುತ್ತೆ. ತರಿ ಬಾಬಲ್ಲಿ ಮತ್ತೆ ಎರಡು ವಿಧಗಳು ಬರ್ತದೆ. ಸರ್ಕಾರಿ ನೀರಿನ ಆಶ್ರಯದಿಂದ ತರಿ ಬೆಳೆ ಬೆಳೀತಾ ಇದ್ರೆ, ಅಂದ್ರೆ ಚಾನಲ್ಲು ಮುಂತಾದ ವ್ಯವಸ್ಥೆಗಳನ್ನ ಕಲ್ಪಿಸಿ ತರಿ ಬೆಳೆಗಳನ್ನ, ಭತ್ತ, ಕಬ್ಬು ಮುಂತಾದ ಬೆಳೆಗಳನ್ನ ಬೆಳೀತಾ ಇದ್ರೆ ಅಂತಹ ಒಂದು ಪ್ರದೇಶದ ವಿಸ್ತೀರ್ಣವನ್ನ ಇಲ್ಲಿ ಆ ಸರ್ವೆ ನಂಬರ್ನ ವಿಸ್ತೀರ್ಣವನ್ನ ಇಲ್ಲಿ ದಾಖಲು ಮಾಡ್ತಾರೆ. ಅದರಲ್ಲಿ ವಿಸ್ತೀರ್ಣ ಇರುತ್ತೆ ಮತ್ತೆ ಅದು ಆ ಒಂದು ಪ್ರದೇಶಕ್ಕೆ ನೀರಿನ ಆಶ್ರಯ ಯಾವ ರೀತಿ ಸರ್ಕಾರಿ ನೀರಿನ ಆಶ್ರಯ ಇರ್ತದೆ ಅಂತ ಬರೀಲಿಕ್ಕೆ ನೀರಿನ ಆಶ್ರಯ ಇರ್ತದೆ. ಮತ್ತೆ ಆ ಪ್ರದೇಶಕ್ಕೆ ಆ ಒಂದು ತರಹೆಗೆ ಎಕರೆಯೊಂದಕ್ಕೆ ದರವನ್ನ ಮೆನ್ಷನ್ ಮಾಡಲಾಗುತ್ತೆ ಮತ್ತೆ ಕಂದಾಯದ ರೂಪದಲ್ಲಿ ಆಕಾರವನ್ನ ರೂಪಾಯಿ ಪೈಸೆಗಳಲ್ಲಿ ನೀಡಲಾಗುತ್ತೆ. ಅದೇ ರೀತಿ ಇತರೆ ಆಶ್ರಯದಿಂದ ತರಿ ಬೆಳೆ. ಇತರೆ ಆಶ್ರಯದಿಂದ ತರಿ ಬೆಳೆ ಅಂದ್ರೆ ಸಾಮಾನ್ಯವಾಗಿ ರೈತರು ಬೋರ್ವೆಲ್ ಮುಖಾಂತರ ಅಥವಾ ಬಾವಿಗಳ ಮುಖಾಂತರ ಏನಾದರೂ ತರಿ ಬೆಳೆಗಳನ್ನ ಬೆಳೀತಾ ಇದ್ರೆ ಆ ಒಂದು ಪ್ರದೇಶದ ವಿಸ್ತೀರ್ಣವನ್ನ ದಾಖಲಿಸಲಿಕ್ಕೆ ಇಲ್ಲಿ ಕಲಂನ ನೀಡಲಾಗಿದೆ. ಅದರಲ್ಲೂ ಸಹ ವಿಸ್ತೀರ್ಣ, ನೀರಿನ ಆಶ್ರಯ ಮತ್ತು ಎಕರೆಯೊಂದಕ್ಕೆ ದರ ಮತ್ತೆ ಆಕಾರವನ್ನ ನೀಡಲಾಗುತ್ತೆ. ನೆಕ್ಸ್ಟ್ ಬರೋದು ಬಾಗಾಯಿತು. ಬಾಗಾಯಿತು ಬೆಳೆಗಳು ಅಂದ್ರೆ ಅಡಿಕೆ, ತೆಂಗು ಮುಂತಾದ ಬೆಳೆಗಳನ್ನ ಬೆಳೀತಕ್ಕಂಥದ್ದು. ಅದರಲ್ಲೂ ಸಹ ಸಬ್ ಕಾಲಂಗಳನ್ನ ನೀಡಲಾಗಿದೆ. ಸರ್ಕಾರಿ ನೀರಿನ ಆಶ್ರಯದ ಬಾಗಾಯಿತು ಮತ್ತು ಇತರೆ ನೀರಿನ ಆಶ್ರಯದ ಬಾಗಾಯಿತು ಅಂತ ಇವೆರಡಕ್ಕೂ ಸಹ ವಿಸ್ತೀರ್ಣ ದಾಖಲಿಸಲಿಕ್ಕೆ ಮತ್ತು ನೀರಿನ ಆಶ್ರಯವನ್ನು ದಾಖಲಿಸಲಿಕ್ಕೆ, ಎಕರೆಯೊಂದಕ್ಕೆ ದರವನ್ನು ದಾಖಲಿಸಲಿಕ್ಕೆ, ಕಂದಾಯವನ್ನು ರೂಪಾಯಿ ಪೈಸೆಗಳಲ್ಲಿ ದಾಖಲಿಸಲಿಕ್ಕೆ ಕಲಂಗಳನ್ನು ಕೊಟ್ಟಿರ್ತಾರೆ. ಹಾಗೆ ಕೊನೆಯದಾಗಿ ಪ್ಲಾಂಟೇಶನ್ ಬೆಳೆಗಳು. ಪ್ಲಾಂಟೇಶನ್ ಅಂದರೆ ರಬ್ಬರು, ಕಾಫಿ, ಏಲಕ್ಕಿ ಮತ್ತು ಕಾಫಿ, ಚಹಾ ಮುಂತಾದ ಬೆಳೆಗಳನ್ನು ಬೆಳೀತಕ್ಕಂತಹ ಒಂದು ಪ್ಲಾಂಟೇಶನ್ ತರಹೆಯ ಬೆಳೆಗಳ ಪ್ರದೇಶವನ್ನ, ವಿಸ್ತೀರ್ಣವನ್ನ ದಾಖಲು ಮಾಡಲಿಕ್ಕೆ ಇಲ್ಲಿ ಪ್ಲಾಂಟೇಶನ್ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ವಿಸ್ತೀರ್ಣ ಮತ್ತೆ ಎಕರೆಯೊಂದಕ್ಕೆ ದರ ಮತ್ತೆ ಕಂದಾಯ ಆಕಾರವನ್ನ ಒಂದು ನಮೂದು ಮಾಡಲಿಕ್ಕೆ ಕಲಂಗಳಿದೆ. ನೆಕ್ಸ್ಟ್ ಆ ಸರ್ವೆ ನಂಬರ್ನಲ್ಲಿ ಒಂದು ಪ್ರದೇಶದಲ್ಲಿ ನಾಲ್ಕು ತರಹೆಯ ನಾಲ್ಕು ಸ್ವರೂಪದ ಬೆಳೆಗಳು ಇರ್ಬೋದು ಅಥವಾ ಇಲ್ದೇನೂ ಇರ್ಬೋದು. ಇದ್ದಲ್ಲಿ ಆ ಒಟ್ಟು ಒಂದು ಸರ್ವೆ ನಂಬರ್ನ ಅಥವಾ ಇಸ್ಸಾ ನಂಬರ್ನ ಒಟ್ಟು ಸಾಗುವಳಿ ವಿಸ್ತೀರ್ಣ ಎಷ್ಟಿದೆ ಅದು ಎಕರೆಯೊಂದಕ್ಕೆ ಎಕರೆ ಮತ್ತು ಹೆಕ್ಟೇರ್ಸ್ಗಳಲ್ಲಿ ನಮೂದು ಮಾಡಲಿಕ್ಕೆ ಕಲಮ್ಸ್ ಇದೆ. ಮತ್ತು ಆ ಒಂದು ಸಾಗುವಳಿ ಪ್ರದೇಶಕ್ಕೆ ಒಟ್ಟು ಕಂದಾಯ ಆಕಾರ ಎಷ್ಟಾಯಿತು ಅನ್ನೋದಕ್ಕೆ ನಮೂದು ಮಾಡಲಿಕ್ಕೆ ರೂಪಾಯಿ ಪೈಸೆಗಳಲ್ಲಿ ಕಲಂಗಳಿದೆ. ಈ ರೀತಿ 1ರಿಂದ 29 ಕಲಂಗಳು ಆಕಾರ ಬಂದ್ ದಾಖಲೆಯಲ್ಲಿ ಕಂಡು ಬರ್ತದೆ. ನಾವು ಎ ಖರಾಬ್ ಮತ್ತೆ ಬಿ ಖರಾಬ್ ದಾಖಲೆಗಳನ್ನ ಒಂದು ಸ್ವಲ್ಪ ನೋಡೋದಾದ್ರೆ ಅದ್ರ ಬಗ್ಗೆನೇ ನಾನು ಪ್ರತ್ಯೇಕವಾದ ಒಂದು ವಿಡಿಯೋಗಳನ್ನ ಮಾಡ್ತೇನೆ. ಎ ಖರಾಬಲ್ಲಿ ಬರ್ತಕ್ಕಂಥ ಖರಾಬು ನಮೂನೆ ವಿವರಗಳು ಯಾವ್ಯಾವ್ದಿರುತ್ತೆ, ಬಿ ಖರಾಬಲ್ಲಿ ಬರ್ತಕ್ಕಂಥ ಖರಾಬು ವಿವರಗಳು ಯಾವ್ಯಾವ್ದಿರುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಒಂದು ವಿಡಿಯೋವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ಎ ಖರಾಬ್ ಅಂದ ತಕ್ಷಣನೇ ಒಂದು ಸಾಮಾನ್ಯವಾಗಿ ಹೇಳ್ಬೇಕು ಅಂದ್ರೆ ಮುಂದೆ ಅದನ್ನ ಸಾಗುವಳಿಗೆ ಒಳಪಡಿಸಬಹುದಾದಂತಹ ಖರಾಬ್ ಏನಾದ್ರು ಇದ್ರೆ, ಸಪೋಸ್ ಮನೆ, ಬಾವಿ, ಕಲ್ಮರ್ಟಿ ಈ ರೀತಿಯಾದಂಥ ಒಂದು ಖರಾಬು ಪ್ರದೇಶಗಳಿದ್ರೆ ಅದನ್ನ ಎ ಖರಾಬ್ ಅಂತ ಕರಿತೀವಿ ಆ ಪ್ರದೇಶದಲ್ಲಿ, ಆ ಸರ್ವೆ ನಂಬರ್ನಲ್ಲಿ. ಬಿ ಖರಾಬ್ ಅಂದ್ರೆ ಸಾರ್ವಜನಿಕ ಬಳಕೆಗೆ ಉಪಯೋಗಿಸಲ್ಪಡ್ತಕ್ಕಂತಹ ಖರಾಬು ತರಹೆಗಳಿದೆ. ಅಂದ್ರೆ ಓಣಿ, ರಸ್ತೆ, ಹೈಟೆನ್ಷನ್ ಲೈನ್ ಅಥವಾ ರೈಲ್ವೆ ಟ್ರ್ಯಾಕು, ಚಾನಲ್ಗಳು ಮುಂತಾದವು ಏನಾದರೂ, ಕಲ್ ಬಂಡೆ ಮುಂತಾದ ಖರಾಬು ನಮೂನೆಗಳಿದ್ರೆ ಅದನ್ನ ಬಿ ಅಂತ ಕರಿತೀವಿ. ಒಂದು ಸರ್ವೆ ನಂಬರ್ನಲ್ಲಿ, ಒಂದು ಇಸ್ಸಾ ನಂಬರ್ನಲ್ಲಿ ಏನ ಬಗೆ ಬಗೆಯ ಇರ್ಬೋದು, ಅವುಗಳ ವಿಸ್ತೀರ್ಣಗಳನ್ನ ದಾಖಲಿಸಲಿಕ್ಕೆ ಇಲ್ಲಿ ಎ ಮತ್ತು ಬಿ ಖರಾಬನ್ನ ವಿಭಜಿತವಾಗಿ ಕೊಟ್ಟಿರ್ತಾರೆ. ಅದರ ಒಟ್ಟು ಅನ್ನ ಸಿ ಖರಾಬಲ್ಲಿ ದಾಖಲು, A plus B ಖರಾಬ್ is equal to C ಖರಾಬ್ ಆಗಿ ದಾಖಲು ಮಾಡಲಿಕ್ಕೆ ಆಕಾರ ಬಂದಲ್ಲಿ ಒಂದು ದಾಖಲೆ ಇರ್ತದೆ. ಆಕಾರ ಬಂದ್ ದಾಖಲೆ ಅಂದ್ರೆ ವಿಸ್ತೀರ್ಣ ಅಂಕಿ ಅಂಶಗಳಲ್ಲಿ ವಿಸ್ತೀರ್ಣ, ತರಹೆ, ಕಂದಾಯ ಮತ್ತು ಎಕರೆಯೊಂದಕ್ಕೆ ದರಗಳನ್ನ ಅಂಕಿಅಂಶಗಳ ಸ್ವರೂಪದಲ್ಲಿ ಕ್ರೋಢೀಕರಿಸಿ ಒಂದು ಸರ್ವೆ ನಂಬರ್ನ ದಾಖಲೆಯಾಗಿ ಇದನ್ನ ನಾವು ನಿರ್ವಹಣೆ ಮಾಡ್ತಾ ಇದ್ದೇವೆ. ನೆಕ್ಸ್ಟು ಇದು ಆಕಾರ ಬಂದು ನಾವು ಮೂಲ ದಾಖಲೆ ಅಂತ ಯಾಕಪ್ಪ ಕರಿತೀವಿ ಅಂದ್ರೆ, ಒಂದು ಪ್ರದೇಶ ಅಳತೆ ಆದ ನಂತರ, ವಿಸ್ತೀರ್ಣ ಗೊತ್ತಾದ ನಂತರ, ಆ ಜಮೀನಿನಲ್ಲಿರ್ತಕ್ಕಂಥ ಬೆಳೆಗಳ ಆಧಾರದ ಮೇಲೆ ಬಾಬುಗಳು ಗೊತ್ತಾದ ನಂತರ ನಾವು ವಿಸ್ತೀರ್ಣ ಮತ್ತು ಕಂದಾಯವನ್ನು ನಿರ್ಧರಣೆ ಮಾಡಿ ಪಹಣಿ ಪತ್ರಿಕೆಗೆ ನಾವು ಇದನ್ನ ಕೊಡ್ತೇವೆ. ಪಹಣಿ ಪತ್ರಿಕೆ ಮೂಲವಾಗಿ ಆಕಾರ ಬಂದ್ ದಾಖಲೆಯನ್ನ ಆಧರಿಸಿಯೇ ಸೃಜನೆಯಾಗಿದೆ. ನಾವೇನ್ ನಮೂನೆ 16 ಅಥವಾ ಪಹಣಿ ಪತ್ರಿಕೆ ಅಂತ ಕರಿತೀವಿ, RTC ಅಂತ ಕರಿತೀವಿ, ಅದರ ಮೂಲ ಬೇಸೆ ಆಕಾರ ಬಂದ್ ದಾಖಲೆ ಆಗಿದೆ. ಈ ಒಂದು ದಾಖಲೆ ಬಗ್ಗೆ ಈಗ ಇಲಾಖೆಯಲ್ಲಿ ಒಂದು ಆಕಾರ ಬಂದ್ ಗಣಕೀಕರಣ ಕಾರ್ಯ ನಡೀತಾ ಇದೆ. ಇದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಇದರ ಜವಾಬ್ದಾರಿಯನ್ನ ಭೂಮಾಪನ ಇಲಾಖೆ ವಹಿಸಿಕೊಂಡಿದೆ. ಇದು ಯಾವ ರೀತಿ ಪ್ರಾರಂಭ ಆಗಿದೆ ಅಂದ್ರೆ, ಮಾನ್ಯ ಆಯುಕ್ತರು ಭೂಮಾಪನ ಇಲಾಖೆಯವರ ಒಂದು ಸುತ್ತೋಲೆ ಸಂಖ್ಯೆ SSLR 13019/60/2016 ದಿನಾಂಕ 14/12/2017ರಂತೆ ಗಣಕೀಕರಣ ರಾಜ್ಯಾದ್ಯಂತ ಪ್ರಾರಂಭ ಆಗಿರುತ್ತೆ. ಗಣಕೀಕರಣ ಕಾರ್ಯ ಎರಡು ಹಂತಗಳಲ್ಲಿ ಪ್ರಥಮ ಹಂತದಲ್ಲಿ ಗಣಕೀಕರಣಕ್ಕಾಗಿ ಸಾಫ್ಟ್ವೇರ್ ಸಿದ್ಧಗೊಂಡಾಗ ಪ್ರಾಥಮಿಕ ಒಂದು ವ್ಯವಸ್ಥೆ ಹೇಗಾಗಿತ್ತು ಅಂದ್ರೆ, ಆಕಾರಬಂದ್ ದಾಖಲೆಗಳನ್ನ ಯಥಾಸ್ಥಿತಿಯಲ್ಲಿ ಫೋಟೋಗ್ರಫಿಯನ್ನ ಮಾಡಲಾಯಿತು. ನೆಕ್ಸ್ಟ್ ಸಾಫ್ಟ್ವೇರ್ನಲ್ಲಿ ಆ ವಿಸ್ತೀರ್ಣಗಳನ್ನು, ಯಥಾಸ್ಥಿತಿ ವಿಸ್ತೀರ್ಣಗಳನ್ನ ಡಾಟಾ ಎಂಟ್ರಿ ಮಾಡಲಾಯಿತು. ಸಾಫ್ಟ್ ಕಾಪಿಗಳನ್ನ ಮತ್ತೆ ಪ್ರಿಂಟ್ಔಟ್ ತೆಗೆದ್ಬಿಟ್ಟು ಚೆಕಿಂಗಿಗೆ ಕೊಡಲಾಯಿತು. ಆ ಚೆಕಿಂಗ್ ನಂತರ ಮೂಲ ಆಕಾರಬಂದ್ ದಾಖಲೆ ಜೊತೆಗೆ ಆ ಚೆಕಿಂಗ್ ಅನ್ನ ಮಾಡಿ ಏನಾದರೂ ಕರೆಕ್ಷನ್ಸ್ ಇದ್ರೆ ಕರೆಕ್ಷನ್ಸ್ ಅನ್ನು ಸಹ ಡೇಟಾ ಎಂಟ್ರಿಯನ್ನ ಮಾಡಲಾಯಿತು. ನೆಕ್ಸ್ಟ್ ಹಾರ್ಡ್ ಕಾಪಿಯನ್ನ ಪ್ರಿಂಟ್ಔಟ್ ಕೊಡಲಾಯಿತು. ಆ ಡೇಟಾವನ್ನ BMC ಒಂದು ಸಾಫ್ಟ್ವೇರ್ನಲ್ಲಿ ರನ್ ಮಾಡಿಬಿಟ್ಟು ಡಿಪಾರ್ಟ್ಮೆಂಟ್ ಮತ್ತು ಪಬ್ಲಿಕ್ ಯೂಸಿಗಾಗಿ ಆಕಾರಬಂದ್ ಡೇಟಾವನ್ನ ಪ್ರಚುರಪಡಿಸಲಿಕ್ಕೆ ವ್ಯವಸ್ಥೆ ಆಗಿದೆ. ಆದರೆ ಪ್ರಥಮ ಹಂತದಲ್ಲಿ ಅಂದ್ರೆ ಒಂದನೇ ಹಂತದಲ್ಲಿ ನಾವು ಆಕಾರಬಂದ್ ಡೇಟಾ ಎಂಟ್ರಿ ಮಾಡಿದಾಗ ಕೆಲವು ನ್ಯೂನ್ಯತೆಗಳು ಇತ್ತು. ಅಂದ್ರೆ ನಾವು ಯಥಾಸ್ಥಿತಿ ಆಕಾರಬಂದನ್ನ ಡೇಟಾ ಎಂಟ್ರಿ ಮಾಡಿದಾಗ ವಿಸ್ತೀರ್ಣಗಳು ವ್ಯತ್ಯಾಸ ಇರ್ತಕ್ಕಂಥದ್ದು ಅಥವಾ parent survey number child survey ನಂಬರ್ಗೆ ವ್ಯತ್ಯಾಸ ಇರ್ತಕ್ಕಂಥದ್ದು, ಹೆಕ್ಟರ್ ಅಂಡ್ ಏರ್ಸ್ಗಳಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಗಣಕೀಕರಣ ಕಾರ್ಯಕ್ಕೆ ಒಳಪಡಲಿಲ್ಲ ಅಥವಾ ನ್ಯೂನ್ಯತೆಗಳು ಉಂಟಾಯಿತು. ಆ ಕಾರಣಕ್ಕೆ ಎರಡನೇ ಹಂತದ ಒಂದು ಆಕಾರಬಂದ್ ಗಣಕೀಕರಣದ ಸಾಫ್ಟ್ವೇರ್ ತಯಾರಾಗುತ್ತೆ. ಅದರಲ್ಲಿ ಯಾಕಾಗಿ ತಯಾರಾಯಿತು ಅಂದ್ರೆ, ಒಂದು ಸರ್ವೆ ನಂಬರ್ನ ವಿಸ್ತೀರ್ಣ ಪೇರೆಂಟ್ ಸರ್ವೆ ನಂಬರ್ ಆಗಿ ಫಸ್ಟ್ ನಾವು ಎಂಟ್ರಿಯನ್ನ ಮಾಡಬೇಕಾಗುತ್ತೆ. ಪೇರೆಂಟ್ ಸರ್ವೆ ನಂಬರ್ನ ವಿಸ್ತೀರ್ಣ ಇಲ್ಲದೆ ಬೇರೆ ಚೈಲ್ಡ್ ಸರ್ವೆ ನಂಬರ್ಗಳು ಕ್ರಿಯೇಟ್ ಆಗಲ್ಲ. ಅಂದ್ರೆ ಒಂದು ಸರ್ವೆ ನಂಬರ್ನ ವಿಸ್ತೀರ್ಣವನ್ನೇ ನಾವು ಪೇರೆಂಟ್ ಸರ್ವೆ ನಂಬರ್ ಅಂತ ಕರಿತೀವಿ. ಪೇರೆಂಟ್ ಸರ್ವೆ ನಂಬರ್ನಿಂದ ಸೃಜನೆಯಾದಂತಹ ಇಸಗಳು ನಂಬರ್ ಅನ್ನ ನಾವು ಚೈಲ್ಡ್ ಸರ್ವೆ ನಂಬರ್ ಅಂತ ಕರಿತೀವಿ. ಅಂದ್ರೆ ಒಂದು ಸರ್ವೆ ನಂಬರ್ 5 ಅಂತ ಇರ್ತದೆ ಅಂತ ಇಟ್ಕೊಳ್ಳಿ. 5ರ ಮೂಲ ವಿಸ್ತೀರ್ಣ ಪೇರೆಂಟ್ ಸರ್ವೆ ನಂಬರ್ ವಿಸ್ತೀರ್ಣ ಅಂತ ಕರಿತೀವಿ. 5ರಲ್ಲಿ ವಿಭಜನೆಯಾಗಿ ಹಿಸ್ಸೆಗಳಾಗಿ 5/1, 2 ಅಂತ ಏನಾದ್ರೂ ಹಿಸ್ಸೆಗಳಾದ್ರೆ ಅಂತ ಹಿಸ್ಸೆಗಳನ್ನ ನಾವು ಪೇರೆಂಟ್ಸ್ ಚೈಲ್ಡ್ ಸರ್ವೆ ನಂಬರ್ಗಳಂತ ಕರಿತೀವಿ. ಚೈಲ್ಡ್ ನಂಬರ್ ದಾಖಲಾಗುವ ಮುನ್ನ ಪೇರೆಂಟ್ ಸರ್ವೆ ನಂಬರ್ನ ಎಕ್ಸ್ಟೆಂಟ್ ಕಡ್ಡಾಯವಾಗಿ ತಂತ್ರಾಂಶದಲ್ಲಿ ಡೇಟಾ ಎಂಟ್ರಿ ಆಗಿರಲೇಬೇಕು. ಇಲ್ಲ ಅಂದ್ರೆ ಚೈಲ್ಡ್ ಸರ್ವೆ ನಂಬರ್ಗಳನ್ನ ಕ್ರಿಯೇಷನ್ಸ್ ಅನ್ನ ಮಾಡ್ಲಿಕ್ಕೇನೆ ಬಿಡೋದಿಲ್ಲ. ಆಮೇಲೆ ಒಂದನೇ ಹಂತದಲ್ಲಿ ಕೆಲವು ಮಿಸ್ಸಿಂಗ್ ಸರ್ವೆ ನಂಬರ್ಗಳ ಡೇಟಾ ಎಂಟ್ರಿಗಳು ಸಹ ಇತ್ತು. ಅಂದ್ರೆ ಆಕಾರ ಬಂದ್ ಅಲಭ್ಯತೆ, ಶಿಥಿಲವಾಗಿದ್ದ ಕಾರಣಕ್ಕಾಗಿ ಆಕಾರ ಬಂದ್ ಡೇಟಾ ಎಂಟ್ರಿನಲ್ಲಿ ಮಿಸ್ಸಿಂಗ್ ಸರ್ವೆ ನಂಬರ್ಗಳ ಡೇಟಾವನ್ನು ಸಹ ಕಂಡು ಬರ್ತದೆ ಒಂದನೇ ಹಂತದಲ್ಲಿ. ಆದರೆ ಎರಡನೇ ಹಂತದಲ್ಲಿ ಮಿಸ್ಸಿಂಗ್ ಸರ್ವೆ ನಂಬರ್ಗಳ ಡೇಟಾವನ್ನು ಸಹ ನಾವು ಇಲ್ಲಿ ಮಾಡಿಕೊಂಡೇ ಚೈಲ್ಡ್ ಸರ್ವೆ ನಂಬರ್ಗಳನ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಮತ್ತೆ ಒಂದನೇ ಹಂತದಲ್ಲಿ ನಾವು ಯಥಾಸ್ಥಿತಿ ಆಕಾರ ಬಂದ್ ಡೇಟಾ ಎಂಟ್ರಿ ಮಾಡಿದಾಗ ಹೆಕ್ಟರ್ ಏರ್ಸ್ ನಲ್ಲಿ ವಿಸ್ತೀರ್ಣ ದಾಖಲಾಗಿತ್ತು, ಅದನ್ನು ಕನ್ವರ್ಷನ್ ಮಾಡಿ ಎಕರೆ ಗುಂಟೆಗಳಲ್ಲಿ ದಾಖಲು ಮಾಡಬೇಕಾಗಿದೆ. ಮತ್ತೆ parent survey number, child survey number ವಿಸ್ತೀರ್ಣಕ್ಕೆ, ಖರಾಬ್ ವಿಸ್ತೀರ್ಣಕ್ಕೆ, ಸಾಗುವಳಿ ವಿಸ್ತೀರ್ಣಕ್ಕೆ ಇಲ್ಲಿ ತಾಳೆ ಮಾಡಿಯೇ ಮುಂದೋಗ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಖರಾಬ್ ವಿಸ್ತೀರ್ಣದಲ್ಲಾಗಲಿ ಅಥವಾ ಸಾಗುವಳಿ ವಿಸ್ತೀರ್ಣದಲ್ಲಾಗಲಿ ಮೂಲ ವಿಸ್ತೀರ್ಣದಲ್ಲಾಗಲಿ ವ್ಯತ್ಯಾಸ ಉಂಟಾಗದೆ ಎರಡನೇ ಹಂತದ ಸಾಫ್ಟ್ವೇರ್ ಡಿಸೈನ್ ಆಗಿದೆ. ಆ ರೀತಿ ರಾಜ್ಯಾದ್ಯಂತ ಗಣಕೀಕರಣ ಕಾರ್ಯ ಮುಂದುವರಿತಾ ಇದೆ. ಈಗ ಒಂದಷ್ಟು ಸವಾಲುಗಳಿದೆ. ಡೇಟಾ ಎಂಟ್ರಿ ಕಾರ್ಯದಲ್ಲಿಯೂ ಸಹ ಒಂದಷ್ಟು ಸವಾಲುಗಳಿದೆ. ಏನೇನು ಸವಾಲುಗಳಿದೆ ಅಂದರೆ, ಮೂಲತಃ ಆಕಾರ ಬಂದೇ ಶಿಥಿಲ ಆಗಿದೆ. ಒಂದು ಸರ್ವೆ ನಂಬರ್ ಅಥವಾ ಇಸ್ಸಾ ನಂಬರ್ನ ಆಕಾರ ಬಂದ್ ಪೇಜೇ ಶಿಥಿಲ ಆಗಿದೆ, ಅಂಥದ್ದೊಂದು ಸವಾಲಿದೆ ಅಥವಾ ಅಲಭ್ಯತೆ ಇದೆ. ಕೆಲವು ಸರ್ವೆ ನಂಬರ್ಗಳು ದುಬಾರಿ ಸೇಜು, ಒಂದು ಇಸ್ಸಾ ನಂಬರ್ನ ಈಗಾಗಲೇ ಕೊಟ್ಟಿರ್ತೀವಿ, ಪುನಃ ಕೈ ಬರದ ಆಕಾರ ಬಂದ್ಗಳನ್ನು ಸೃಜನೆ ಮಾಡಬೇಕಾದ್ರೆ ದುಬಾರಿ ಸೇಜ್ಗಳಾಗಿದೆ. ಮತ್ತೆ ಒಂದನೇ ಹಂತದಲ್ಲಿ ಕೆಲವು ಡೇಟಾ ಎಂಟ್ರಿಗಳೇ ತಪ್ಪಾಗಿದೆ. ಆಮೇಲೆ ಒಂದನೇ ಹಂತದಲ್ಲಿ ಹೆಕ್ಟೇರ್ಸ್ನಲ್ಲಿ ದಾಖಲಾಗಿರೋದನ್ನ ನೆಕ್ಸ್ಟ್ ನಾವು ಇಲ್ಲಿ ಎಕರೆ ಗುಂಟೆಯಲ್ಲಿ ಕನ್ವರ್ಷನ್ ಮಾಡ್ತಕ್ಕಂಥ ಒಂದು ಸವಾಲಿದೆ. ಮತ್ತೆ ಕೆಲವು ಆಕಾರ ಬಂದು ಸರ್ವೆ ನಂಬರ್ಗಳಲ್ಲಿ RTCಗೂ ಮತ್ತು ಆಕಾರ ಬಂದಿಗೂ ತಾಳೆ ಇಲ್ಲದೆ ಕೆಲವು ಇಸ್ಸಾ ಆಗಿದ್ರೂ ಸಹ RTCಯಲ್ಲಿ ಇಸ್ಸಾವಾರು ಇಂಡೀಕರಣ ಆಗಿಲ್ಲ. ಅಂತಹ ಒಂದು ಸವಾಲುಗಳನ್ನು ಸಹ ನಾವು ಎದುರಿಸಿ ಆಕಾರ ಬಂದ್ ಡೇಟಾ ಎಂಟ್ರಿ ಕಾರ್ಯವನ್ನ ಮಾಡಬೇಕಾಗಿದೆ. ಇಷ್ಟೆಲ್ಲ ಸವಾಲುಗಳನ್ನ ನಾವು ಹೇಗೆ ಎದುರಿಸ್ತೀವಿ? ಹಾಗಾದ್ರೆ ಶಿಥಿಲ ಆಗಿರ್ತಕ್ಕಂಥ ಆಕಾರ ಬಂದು, ಮಿಸ್ ಆಗಿರ್ತಕ್ಕಂಥ ಆಕಾರ ಬಂದನ್ನ ನಾವು ಹೇಗೆ ಪುನರ್ ನಿರ್ಮಾಣ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಒಂದು ಸವಾಲುಗಳಿದೆ ಅಂದ್ರೆ ಅದಕ್ಕೆ ಪ್ರತ್ಯುತ್ತರವಾಗಿ ಸಹ ಉತ್ತರವನ್ನು ನಾವು ಹುಡುಕೋಬೇಕಾಗತ್ತೆ. ಇಲಾಖೆಯಲ್ಲಿ ಅದರಲ್ಲಿ ನಾವು ಫೋಟೋಗ್ರಫಿ ಮಾಡಿರ್ತಿದ್ವಿ. ಆ ಫೋಟೋಗ್ರಫಿಯನ್ನ ನಾವು ಹಾರ್ಡ್ ಕಾಪಿಯನ್ನ ನೋಡಿಕೊಂಡು ಮತ್ತೆ ಫೈನಲ್ ಪ್ರಿಂಟ್ಔಟ್ ಅನ್ನ ಕೊಟ್ಟಿರ್ತಕ್ಕಂಥ ಹಾರ್ಡ್ ಕಾಪಿಯನ್ನ ನೋಡಿಕೊಂಡು ಈ ದಿನಾಂಕಕ್ಕೆ ಏನಾದರೂ ಆ ದಾಖಲೆ ಶಿಥಿಲ ಆಗಿದ್ರೆ ಅದನ್ನ ಆಕಾರ್ಬನ್ ಡೇಟಾ ಎಂಟ್ರಿಯ ಎರಡನೇ ಹಂತದ ಸಾಫ್ಟ್ವೇರ್ನಲ್ಲಿ ಡೇಟಾ ಎಂಟ್ರಿ ಮಾಡ್ಬೋದು. ಮತ್ತೆ ಫೋಟೋಗ್ರಫಿಯಲ್ಲಿ ಕಂಡು ಬರ್ತಕ್ಕಂಥ ಒಂದು ದತ್ತಾಂಶವನ್ನು ನೋಡಿಕೊಂಡು ಸೆಕೆಂಡ್ ಟೈಮ್ ಮಾಡ್ತಕ್ಕಂಥ ಡೇಟಾ ಈ ಸಾಫ್ಟ್ವೇರ್ನಲ್ಲಿ ಆಕಾರ್ಬನ್ ಡೇಟಾ ಎಂಟ್ರಿಯನ್ನು ಮಾಡ್ಬೋದು. ಮೂರನೇದು, ತಾಲೂಕು ಕಚೇರಿ ಅಥವಾ ನಾಡು ಕಚೇರಿಗಳಲ್ಲಿ ಈ ಹಿಂದೆ ಒಂದು ಕಾಪಿಯನ್ನ ನಾವು ಭೂಮಾಪನ ಇಲಾಖೆಯಿಂದ ಅವರಿಗೆ ಒದಗಿಸಲ್ಪಟ್ಟಿರ್ತಿತ್ತು. ಅಂಥ ದಾಖಲೆಗಳು ಅಲ್ಲಿ ಬಳಕೆ ಕಡಿಮೆ ಇರೋದ್ರಿಂದ ಶಿಥಿಲಾವಸ್ಥೆಯನ್ನ ತಲುಪಿರೋದಿಲ್ಲ. ಅಂಥ ದಾಖಲೆಗಳನ್ನ ಆಕಾರ್ಬನ್ ದಾಖಲೆಯನ್ನ ಕಚೇರಿಯಲ್ಲಿ ಪಡ್ಕೊಂಡು ಆಕಾರ್ಬನ್ ಡೇಟಾ ಎಂಟ್ರಿಯನ್ನ ಮಾಡಬೇಕಾಗಿರುತ್ತೆ. ಅದು ಸಹ ಸಿಕ್ಲಿಲ್ಲ ಅಂದ್ರೆ ಸರ್ವೆ ಕಚೇರಿಯಲ್ಲಿ ಕಾಯಂ ದರ ತಖ್ತೆ ಅಥವಾ KDT ಅನ್ನೋ ಒಂದು ಪ್ಯಾರಲಲ್ ಡಾಕ್ಯುಮೆಂಟ್ ಇರುತ್ತೆ. ಅದರಲ್ಲಿ ನಮೂದಾಗಿರ್ತಕ್ಕಂಥ ವಿಸ್ತೀರ್ಣ, ಆಕಾರ, ಎಕರೆಯೊಂದಕ್ಕೆ ದರ ಇವುಗಳನ್ನ ನೋಡಿಕೊಂಡು KDT ಆಧರಿಸಿ ನಾವು ಆಕಾರ ಬಂದ್ ಸರ್ವೆ ನಂಬರ್ನ, ಇಸ್ಸಾ ನಂಬರ್ನ ಆಕಾರ ಬಂದ್ ಡೇಟಾ ಎಂಟ್ರಿಯನ್ನ ಮಾಡಬೇಕಾಗತ್ತೆ. ಎರಡನೇ ರೀಕ್ಲಾಸ್ ಪ್ರತಿ ಪುಸ್ತಕದಲ್ಲಿ ಸಹ ಆಕಾರ ಬಂದ್ ವಿವರಗಳನ್ನ ಬರೆದಿರ್ತಾರೆ. ಅದರಲ್ಲಿ ವಿಸ್ತೀರ್ಣ, ಖರಾಬ್ ವಿಸ್ತೀರ್ಣಗಳು ನಮೂದಾಗುತ್ತೆ. ಅವುಗಳನ್ನ ಆಧರಿಸಿ ನಾವು ಪುನರ್ನಿರ್ಮಾಣವನ್ನ ಮಾಡಬೇಕಾಗತ್ತೆ. ಎರಡನೇ ರೀಕ್ಲಾಸಿನ ಪಕ್ಕಾ ಪುಸ್ತಕದ ಬಲಭಾಗದಲ್ಲಿ ಸಹ ವಿಸ್ತೀರ್ಣಗಳು ನಮೂದಾಗಿರುತ್ತೆ. ಅದನ್ನ ಆಧರಿಸಿ ನಾವು ಪುನರ್ನಿರ್ಮಾಣ ಮಾಡಬಹುದಾಗಿರುತ್ತೆ. ಇಸ್ಸಾ ಸರ್ವೆ ಕಾಲದಲ್ಲಿ ಟಿಪ್ಪಣಿ, ಇಸ್ಸಾ ಸರ್ವೆ ಪಕ್ಕದಲ್ಲಿ ನಮೂದಾದ ವಿಸ್ತೀರ್ಣಗಳನ್ನ ನೋಡಿಕೊಂಡು ಪುನರ್ನಿರ್ಮಾಣ ಮಾಡಬಹುದಾಗುತ್ತೆ.
ಸೆಕೆಂಡರಿ ಕ್ಲಾಸ್ನಲ್ಲಿ ಇರ್ತಕ್ಕಂಥ ಸೆಕೆಂಡರಿ ಕ್ಲಾಸ್ ರಿಜಿಸ್ಟರ್ ಅಥವಾ ಎ ನಮೂನೆ ಇಂಥ ಒಂದು ದಾಖಲೆಗಳನ್ನು ನೋಡಿಕೊಂಡು ಆಕಾರ ಬಂದನ್ನು ಪುನರ್ನಿರ್ಮಾಣ ಮಾಡಬಹುದಾಗಿರುತ್ತೆ. ರೀಸರ್ವೆ ಸಂದರ್ಭದಲ್ಲಿ ತಯಾರಿಸಲಾದಂಥ ಪಾಣಿ ಸೂಡ್ ದಾಖಲೆಯನ್ನು ಸಹ ನೋಡಿಕೊಂಡು ನಾವು ಪುನರ್ನಿರ್ಮಾಣ ಮಾಡಬಹುದು. ಮೂಲ ಸರ್ವೆ ರುಜುವಾತ್ ಗುಣಾಕಾರದ ಪಕ್ಕಾ ಪುಸ್ತಕವನ್ನು ನೋಡಿಕೊಂಡು ನಾವು ಆ ಸರ್ವೆ ನಂಬರ್ನ ವಿಸ್ತೀರ್ಣ, ಖರಾಬ್ ವಿಸ್ತೀರ್ಣಗಳನ್ನ ಪುನರ್ನಿರ್ಮಾಣ ಮಾಡ್ಬೋದು. ಈ ಪುನರ್ನಿರ್ಮಾಣವನ್ನ ಮಾಡಿದ ನಂತರ ನಾವು KLR rule 1966ರ ನಿಯಮ 36/1ರ ಅಡಿಯಲ್ಲಿ ಸಕ್ಷಮ ಪ್ರಾಧಿಕಾರಿಯಾದ ಭೂದಾಖಲೆಗಳ ಉಪನಿರ್ದೇಶಕರಿಂದ ಅನುಮೋದನೆ ಪಡೆದು ಪುನರ್ನಿರ್ಮಾಣ ಮಾಡಿದಂಥ ಆಕಾರ ಬಂದನ್ನ ಡೇಟಾ ಎಂಟ್ರಿಯನ್ನ ಮಾಡಬೇಕಾಗತ್ತೆ. ಆಕಾರ ಬಂದು ಹಾಗಾದ್ರೆ ಪುನರ್ನಿರ್ಮಾಣನೂ ಆಯಿತು, ಇದ್ದಂಥ ದತ್ತಾಂಶಗಳನ್ನು ಮಾಡಲಿಕ್ಕೆ ಅವಕಾಶ ಆಯಿತು. ಆದರೆ ಆಕಾರ ಬಂದು ಯಾವ್ಯಾವಾಗ ಸೃಜನೆ ಆಗುತ್ತಪ್ಪ ಅಂದ್ರೆ, ಒಂದು ಸರ್ವೆ ನಂಬರ್ನಲ್ಲಿ ವಹಿವಾಟು ನಡೆದಾಗ, ಕ್ರಯ, ದಾನ, ವಿಭಾಗ ಮುಂತಾದ ವಹಿವಾಟುಗಳು ಲೆವೆನ್ಯೂ ನಕ್ಷೆ ಪಡೆದಾಗ IMP ಪ್ರಕ್ರಿಯೆಯಲ್ಲಿಯೂ ಸಹ ಆಕಾರ ಬಂದು ದುರಸ್ತಿ ಆಗ್ತದೆ. ಮತ್ತು ಅರೆ ಸರ್ಕಾರಿ ನ್ಯಾಯಾಲಯಗಳಾದ ಭೂದಾಖಲೆಗಳ ಉಪನಿರ್ದೇಶಕರ ನ್ಯಾಯಾಲಯದಲ್ಲಿ ಹಿಸ್ಸಾ ರದ್ದುಗಳಾದಾಗ ಮತ್ತೆ ಒಟ್ಟುಗೂಡಿಸಿಕೊಂಡು ಪುನಃ ಆಕಾರ ಬಂದನ್ನ ಸೃಜನೆ ಮಾಡಲಾಗ್ತದೆ. ಮತ್ತೊಂದು ಸರ್ಕಾರಿ ಸರ್ವೆ ನಂಬರ್ನಲ್ಲಿ ದರ್ಖಾಸ್ತು ಮಂಜೂರಾತಿ ಪ್ರಕರಣಗಳನ್ನ ನಾವು ದುರಸ್ತಿ ಮಾಡಿದಾಗ, ದರ್ಖಾಸ್ತು ಪೋಡಿ ಅಳತೆ ನಂತರ ದುರಸ್ತಿ ಮಾಡಿದಾಗ ನೀಡಲಾಗುವ ಹೊಸ ಸರ್ವೆ ನಂಬರ್ಗಳಿಗೂ ಸಹ ಆಕಾರ ಬಂದು ಸೃಜನೆ ಆಗ್ತದೆ. ಈ ಎಲ್ಲ ಸಂದರ್ಭದಲ್ಲಿ ಹಿಸ್ಸಾ ಸರ್ವೆ ನಂಬರ್ನ ಆಕಾರ, ಕಂದಾಯ, ಎಕರೆಯೊಂದಕ್ಕೆ ದರ ಮತ್ತೆ ಆ ಗ್ರಾಮದ ಒಂದು ಆಕೈರು ಬೇರೀಜು ಎಲ್ಲವೂ ಸಹ ದುರಸ್ತಿಗೆ ಒಳಪಟ್ಟು ಆಕಾರ ಬಂದುಗಳು ಸೃಜನೆ ಆಗ್ತದೆ. ಒಂದು ಹಿಡುವಳಿ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಆಕಾರ ಬಂದು ಸೃಜನೆ ಆದಾಗ ADLR ಅವರೇ ಆಕಾರ ಬಂದಲ್ಲಿ ಹಿಸ್ಸಾ ನಂಬರ್ಗಳನ್ನು ದಾಖಲಿಸ್ಬಿಟ್ಟು ಫೈನಲ್ ಅಥಾರಿಟಿಯಾಗಿ ಅನುಮೋದನೆಯನ್ನು ನೀಡ್ತಾರೆ. ಒಂದು ಸರ್ಕಾರಿ ಸರ್ವೆ ನಂಬರ್ನಲ್ಲಿ ಹೊಸ ಸರ್ವೆ ನಂಬರ್ ಸೃಜನೆ ಆದಾಗ DDLR ಅವರು 36/1 and 2 ಕೆಳಗಡೆ ಅನುಮೋದನೆ ನೀಡಿ ಆಕಾರ ಬಂದು ಸೃಜನೆ ಆಗ್ತದೆ. ಆಕಾರ ಬಂದಾಗಾದ್ರೆ ಮೂಲ ದಾಖಲೆ ಇದಕ್ಕೆ ತಿದ್ದುಪಡಿನೇ ಇಲ್ವಾ ಅಂತ ಕೇಳಿದ್ರೆ ಇದಕ್ಕೂ ಸಹ ಕೆಲವು ಬಾರಿ ತಿದ್ದುಪಡಿಗಳು ಒಳಪಡ್ತದೆ. ಯಾವ ಸಂದರ್ಭದಲ್ಲಿ ಒಳಪಡ್ತದೆ ಅಂದ್ರೆ, ಒಂದು ಸರ್ವೆ ನಂಬರ್ನ ಟಿಪ್ಪಣಿಯನ್ನ ಆಧರಿಸಿ ರುಜುವಾತ್ ಗುಣಾಕಾರ ಮಾಡಿದಾಗ ಕೈ ತಪ್ಪಿನಿಂದ ಅಥವಾ ಕಣ್ತಪ್ಪಿನಿಂದ ರುಜುವಾತ್ ಗುಣಾಕಾರದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ರೆ, ತಪ್ಪುಗಳಿದ್ರೆ ಅದು ಪುನಃ ಆ ಸರ್ವೆ ನಂಬರ್ನ ವಹಿವಾಟಿನಲ್ಲಿ ಕಂಡು ಬಂದಾಗ, ಆ ಸರ್ವೆ ನಂಬರು ಯಾವುದಾದ್ರೂ ಅಳತೆ ಸಂದರ್ಭದಲ್ಲಿ ಕಂಡು ಬಂದಾಗ ರುಜುವಾತ್ ಗುಣಾಕಾರವೇ ತಪ್ಪಾಗಿದೆ ಅಂತ ನಮಗೆ ಕಂಡು ಬಂದಾಗ ಆ ಆಕಾರ ಬಂದನ್ನು ಸಹ ನಾವು ತಿದ್ದುಪಡಿ ಮಾಡಬೇಕಾಗುತ್ತೆ. ಆಕಾರ ಬಂದ್ ತಿದ್ದುಪಡಿ KLR rule 1966ರ ನಿಯಮ 36/1ರಂತೆ DDLR ಅವರ ಅನುಮೋದನೆಯನ್ನು ಪಡೆದು ಆಕಾರ ಬಂದ್ ತಿದ್ದುಪಡಿ ಕಾರ್ಯಗಳು ನಡೀತದೆ. ಆಕಾರ ಬಂದ್ ತಿದ್ದುಪಡಿ ಕಾರ್ಯದ ನಂತರ ಭೂದಾಖಲೆಗಳಲ್ಲಿ ಮತ್ತೆ ಪಾಣಿಯಲ್ಲಿ ಅದನ್ನ ನಾವು ಕಾಲೋಚಿತಪಡಿಸಿಕೊಳ್ಬೇಕಾಗುತ್ತೆ. ಹಾಗಾದ್ರೆ ಇಂತಹ ಒಂದು ಆಕಾರ ಬಂದ್ ಮೂಲ ದಾಖಲೆ ಎಲ್ಲೆಲ್ಲಿ ಉಪಯೋಗ ಆಗ್ತದೆ, ಎಲ್ಲೆಲ್ಲಿ ಬಳಕೆ ಆಗ್ತದೆ ಅಂತ ನೋಡಕ್ ಬಂದ್ರೆ, ಪ್ರತಿಯೊಬ್ಬ ರೈತರು ನಾಡು ಕಚೇರಿಗಳಲ್ಲಿ ತಮ್ಮ ಜಮೀನಿನ ವಹಿವಾಟುಗಳನ್ನು ನಡೆಸಬೇಕಾದ್ರೆ, ದಾನ, ಕ್ರಯ, ವಿಭಾಗ ಮುಂತಾದ ವಹಿವಾಟುಗಳನ್ನು ನಡೆಸಬೇಕಾದ್ರೆ, ಅರ್ಜಿ ಸಲ್ಲಿಸಬೇಕಾದ್ರೆ ಪ್ರಮುಖ ದಾಖಲೆಯಾಗಿ RTC ಜೊತೆ, ಅರ್ಜಿ ಜೊತೆ ಆಕಾರಬಂದ್ ದಾಖಲೆಗಳನ್ನು ಅಡಕ ಬಿಡ್ತಾರೆ. ಮತ್ತೆ ಪಹಣಿ ತಿದ್ದುಪಡಿ ಸಂದರ್ಭದಲ್ಲಿ, ಪಹಣಿ ತಿದ್ದುಪಡಿ ಹೇಗೆ ನಡೀತದೆ ಅಂದರೆ, ನಾನು ಪಹಣಿ ತಿದ್ದುಪಡಿ ಪ್ರಕ್ರಿಯೆಗಳಲ್ಲಿ ಹೇಳಿದ್ದೇನೆ, ಮತ್ತೆ ಇನ್ನೂ ಮುಂದೆ ವಿವರವಾದ ವಿಡಿಯೋಗಳನ್ನು ಅದ್ರ ಬಗ್ಗೆನೂ ಮಾಡ್ತೇನೆ. ಪಹಣಿ ತಿದ್ದುಪಡಿ ಮೂಲವಾಗಿ ಆಕಾರಬಂದ್ ದಾಖಲೆಯನ್ನು ಆಧರಿಸಿಯೇ ಪಹಣಿ ತಿದ್ದುಪಡಿ ಆಗ್ತದೆ. ಆಕಾರಬಂದ್ ದಾಖಲೆ ಮೂಲ ದಾಖಲೆ ಆಗಿರೋದ್ರಿಂದ ಆಕಾರಬಂದ್ ದಾಖಲೆಯಲ್ಲಿರ್ತಕ್ಕಂಥ ಒಂದು ಖರಾಬ್ ವಿಸ್ತೀರ್ಣಗಳನ್ನು, AB ಖರಾಬ್ ವಿಸ್ತೀರ್ಣಗಳನ್ನು ಮತ್ತು ಸಾಗುವಳಿ ವಿಸ್ತೀರ್ಣದಲ್ಲಿ ವ್ಯತ್ಯಾಸ ಇರೋದನ್ನ ನಾವು ತಿದ್ದುಪಡಿಗೆ ಒಳಪಡಿಸಬೇಕು ಅಂದ್ರೆ ಮೂಲ ದಾಖಲೆಯಾಗಿ ಆಕಾರಬಂದ್ ದಾಖಲೆ ಪರಿಗಣನೆಗೆ ಬರ್ತದೆ. ಅಂದ್ರೆ RTC corrections ಅಲ್ಲಿ, ಪಹಣಿ ತಿದ್ದುಪಡಿಗಳಲ್ಲಿ ಆಕಾರಬಂದ್ ಎಂಬುದು ಮೂಲ ದಾಖಲೆಯಾಗಿ ನಾವು ಅದನ್ನು ನೋಡಬೇಕಾಗುತ್ತೆ. ಮತ್ತೆ ಅದೇ ಮೂಲ ದಾಖಲೆಯಾಗಿ ಕನ್ಸಿಡರ್ ಮಾಡಿ ಪಹಣಿ ತಿದ್ದುಪಡಿಗಳು ನಡೀತದೆ. ಮತ್ತೆ ನ್ಯಾಯಾಲಯಗಳಲ್ಲಿ ಒಂದು ಸರ್ವೆ ನಂಬರ್ಗಳಲ್ಲಿ ವಿವಾದಗಳು, ವ್ಯಾಜ್ಯಗಳು ಏರ್ಪಾಟಾಗಿದ್ರೆ ಅದನ್ನ ಎವಿಡೆನ್ಸ್ ಡಾಕ್ಯುಮೆಂಟ್ ಆಗಿ ಸಹ ಬಳಸ್ತಾರೆ. ಮತ್ತೆ ನ್ಯಾಯಾಧೀಶರು ತೀರ್ಪು ನೀಡಬೇಕಾದ್ರೆ ಮೂಲ ವಿಸ್ತೀರ್ಣ ಎಷ್ಟಿತ್ತು, ಆ ಸರ್ವೆ ನಂಬರ್ನಲ್ಲಿ ಏನೇನು ವಹಿವಾಟು ನಡೆದು ಯಾವ್ಯಾವ ವಿಷಯಗಳಾಗಿದೆ ಎಂಬುದರ ಬಗ್ಗೆ ನೋಡಬೇಕು ಅಂದ್ರೆ ಆಕಾರಬಂದ್ ದಾಖಲೆ ಪ್ರಮುಖವಾಗಿ ಬೇಕಾಗ್ತದೆ. ಮತ್ತೆ ಯಾವ್ದಾದ್ರೂ ಒಂದು ಸರ್ವೆ ನಂಬರ್ನ ವ್ಯವರಣೆ ನಡಿಬೇಕಾದ್ರೆ, ಲೀಗಲ್ ಒಪಿನಿಯನ್ ಸಹ ಪಡಿಬೇಕಾದ್ರೆ ಆಕಾರಬಂದ್ ದಾಖಲೆ ಪ್ರಮುಖವಾದ ದಾಖಲೆ ಆಗಿರುತ್ತೆ. ಮತ್ತೆ ಇದು ಸರ್ವೆ ಇಲಾಖೆಯಲ್ಲಿ ಅತ್ಯಮೂಲ್ಯವಾದ ಪ್ರಮುಖ ದಾಖಲೆ ಆಗಿರೋದ್ರಿಂದ ಈ ದಾಖಲೆ ಸರ್ವೆ ಕಚೇರಿಯಲ್ಲಿ ತುಂಬಾ ಯೂಸ್ ಆಗ್ತಾ ಇದೆ. ಮತ್ತೆ ಇಸ್ಸಾ ಕಾಲದಲ್ಲಿ ಸರ್ವೆ, ಹೊಸ ಸರ್ವೆ ನಂಬರ್ ಕಾಲದಲ್ಲಿ ಮತ್ತು ಒಂದು ಸರ್ವೆ ನಂಬರ್ನ ಇಸ್ಸಾ ಕಾಲದಲ್ಲಿ ಆಕಾರಬಂದ್ ಸೃಜನೆಯಾಗಿ ನಿರ್ವಹಣೆ ಮಾಡಲ್ಪಡ್ತಾ ಇದೆ. ಸ್ನೇಹಿತರೆ, ನಾನು ಈ ವಿಡಿಯೋವನ್ನ ಸರಳವಾಗಿ ಸಾರ್ವಜನಿಕರಿಗೆ ಅರ್ಥವಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಾಡಿದ್ದೇನೆ. ತಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ತುಂಬ ಬೆಂಬಲಿಸಿ ಮತ್ತು ನನಗೆ ಇನ್ನೂ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ದಯಮಾಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತೇನೆ. ಧನ್ಯವಾದಗಳು.